ಎಲ್ಲರಿಗೂ ನಮಸ್ಕಾರ. ಈ ಇಡೀ ಜಡ್ಜ್ಮೆಂಟ್ ಟೀಮ್ಗೆ ನನ್ನ ವಂದನೆಗಳು. ಯಾಕೆಂದರೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕನ್ನಡ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಥರ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ನನಗೆ ನಂಬಿಕೆ ಇದೆ. ಅವರು ಶೂಟಿಂಗ್ ಮಾಡೋವಾಗ ನೋಡಿದ್ದೀನಿ ಮತ್ತು ಡಬ್ಬಿಂಗ್ ನೋಡಬೇಕಾದ್ರೆ ನನಗೆ ಅನಿಸಿದ್ದು, ಧನ್ಯನಿಗೆ ಇದೊಂದು ಒಳ್ಳೆ ಅದೃಷ್ಟ. ಯಾಕೆಂದರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಅವಳು ಸ್ಕ್ರೀನ್ ಹಂಚ್ಕೊಂಡಿದ್ದಾಳೆ. ಅವಳಿಗೆ ಕಲಿಯೋಕ್ಕೆ ತುಂಬ ಸಿಕ್ಕಿದೆ ಈ ಸಿನಿಮಾಯಿಂದ, ಡೈರೆಕ್ಟ್ರಿಂದ ಆಗಿರ್ಬೋದು ಮತ್ತು ದೊಡ್ಡ ದೊಡ್ಡ ಆ್ಯಕ್ಟರ್ಸಿಂದ ಇರ್ಬೋದು. ಪ್ರತಿಯೊಬ್ಬರ ಜೊತೆಗೂ ಅವಳು ಚೆನ್ನಾಗಿ ಕೂಡಿ ಕೆಲಸ ಮಾಡಿದ್ದಾಳೆ. ಅದೇ ಒಂದು ಅದೃಷ್ಟ ಅವಳಿಗೆ. ಹಾಗೆ ಈ ಟೈಮಲ್ಲಿ ಕನ್ನಡ ಸಿನಿಮಾಗಳು ಓಡ್ತಿರೋದೇ ಕಡಿಮೆ ಅಂತ ನಮಗೆ ಅನಿಸ್ತಿರೋ ಕಾಲದಲ್ಲಿ ಇವ್ರು ಮುಂದೆ ಬಂದು ಇಂಥ ಒಂದು ಸಿನಿಮಾಗೆ ಕೈ ಹಾಕಿರೋದು ತುಂಬ ದೊಡ್ಡದು. ಕನ್ನಡದವರಾಗಿ ನಾವು ಎಲ್ಲ ಎಲ್ಲ ಇಡೀ ಕನ್ನಡ ಜನತೆ ಇದಕ್ಕೆ ಸಪೋರ್ಟ್ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡಬೇಕು, ಥಿಯೇಟರ್ಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ಸೇರಿರೋ ಎಲ್ಲ ಮೀಡಿಯಾದವ್ರಿಗಾಗಲಿ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂದೆಯವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡ್ತಾ ಇದ್ದೀನಿ.
Happy birthday sir.
Thank you, thank you so much.